ಈಗ ನಾವು ಹೇಳೋದಕ್ಕೆ ಹೊರಟಿರೋ ವಿಚಾರ Karnataka News Beat ನ ಎಕ್ಸ್ಕ್ಲೂಸಿವ್ ಸುದ್ದಿ. dharmasthala ಅಸ್ಥಿ ಶೋಧ ಕೇಸ್ನ ಮೆಗಾ ಬ್ರೇಕಿಂಗ್ ಇದೆ. ಯಾವ ವಾಹಿನಿಯಲ್ಲೂ ಕೂಡ ಇಲ್ಲದೆ ಇರುವಂತಹ ಅತಿ ದೊಡ್ಡ ಸುದ್ದಿಯನ್ನ ನಿಮಗೆ ಬಿತ್ತರಿಸ್ತೀವಿ. ಇದು Karnataka News Beat ನ ಎಕ್ಸ್ಕ್ಲೂಸಿವ್ ಸುದ್ದಿ. dharmasthala ಅಸ್ಥಿ ಶೋಧ ಕೇಸ್ನ ಮೆಗಾ ಬ್ರೇಕಿಂಗ್, ಯಾವ ವಾಹಿನಿಯಲ್ಲೂ ಕೂಡ ಇಲ್ಲದೆ ಇರೋ ಅತಿ ದೊಡ್ಡ ಸುದ್ದಿ. ಹುಡುಕಾಡಿ ಶೋಧಿಸಿದ್ರು ಅಸ್ಥಿ ಮೂಳೆ ಯಾವುದು ಸಿಕ್ಕಿರ್ಲಿಲ್ಲ. ಚಿನ್ನಯ್ಯ ತೋರಿಸಿದ ಜಾಗದಲ್ಲಿ ಅಸ್ಥಿ ಆಗ್ಲಿ, ಮೂಳೆ ಆಗ್ಲಿ, ಕುರುಹುಗಳಾಗ್ಲಿ ಸಿಕ್ಕಿರ್ಲಿಲ್ಲ. ಆದ್ರೆ ನೂರಾರು ಮೂಳೆಯನ್ನ SIT team ಈಗ ಶೋಧಿಸಿದೆ. ಹಾಗಾದ್ರೆ SIT team ಫೀಲ್ಡ್ಗೆ ಇಳಿದಿದ್ ಹೇಗೆ? ಯಾರಿಗೂ ಸಿಗದ ಮೂಳೆಯನ್ನ ಶೋಧಿಸಿ ತೆಗೆದಿದ್ ಹೇಗೆ? ಸಖತ್ ರೋಚಕವಾಗಿದೆ ತನಿಖಾ ದಳದ ಇನ್ವೆಸ್ಟಿಗೇಷನ್. ಇದು Karnataka News Beat ನ ಎಕ್ಸ್ಕ್ಲೂಸಿವ್ ಸುದ್ದಿ. ಯಾವ ವಾಹಿನಿಯಲ್ಲೂ ಕೂಡ ಇರದೇ ಇರುವ ಅಥವಾ ಬಿತ್ತರಿಸದೇ ಇರುವಂತಹ ಸುದ್ದಿಯನ್ನ ನಾವಿವತ್ತು ನಿಮಗೆ ಹೇಳೋದಕ್ಕೆ ಹೊರಟಿದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಿನ್ನಯ್ಯ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಯಾವ ರೀತಿಯಲ್ಲಿ ಕಥೆ ಕಟ್ಟಿದ್ದ ಅಥವಾ ಆತನಿಗೆ ಕಥೆಯನ್ನ ಕಟ್ಟೋದಕ್ಕೆ ಹಿಂದ್ಗಡೆ ನಿಂತ್ಕೊಂಡಿದ್ದಂತಹ ಅಷ್ಟೊಂದು ಸ್ಟ್ರಾಂಗ್ ಸಪೋರ್ಟಿವ್ ಸಿಸ್ಟಮ್ ಯಾವುದು? ಯಾಕಂತೇಳಿದ್ರೆ ಒಂದಲ್ಲ ಎರಡಲ್ಲ, ಸುಮಾರು 15 ಸ್ಥಳಗಳನ್ನ ಗುರುತು ಮಾಡಲಾಯಿತು. ಅದಕ್ಕಿಂತ ಹೆಚ್ಚಿನ ಸ್ಥಳಗಳಲ್ಲಿ ಹುಡುಕಾಡಿದ್ರು, ಉತ್ಖನನ ಕ್ರಿಯೆ ಆಯಿತು. ಆದರೂ ಕೂಡ ಕೇವಲ 6ನೇ ಪಾಯಿಂಟ್ ಅನ್ನ ಹೊರತುಪಡಿಸಿದ್ರೆ ಎಲ್ಲಿಯೂ ಕೂಡ ಒಂದೇ ಒಂದು ಚಿಕ್ಕ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಹುಡುಕಾಡಿದ್ರು, ಶೋಧಿಸಿದ್ರು, ರಾತ್ರಿ ಅನ್ನದೆ ಹಗಲು ಅನ್ನದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು, ಅಂದ್ರೆ ಆ ರೀತಿಯಾಗಿ ತ್ವರಿತವಾಗಿ ನಮಗೆ ಈ ವಿಚಾರದಲ್ಲಿ ಕ್ಲಾರಿಟಿ ಸಿಗಬೇಕು. ಕೇವಲ ಸಾರ್ವಜನಿಕ ವಲಯದಲ್ಲಿ ಮಾತ್ರ ಅಲ್ಲ. ಯಾಕೆ ಹೇಳ್ತಿದೀವಿ ಅಂದ್ರೆ ಯೂಟ್ಯೂಬ್ನಲ್ಲೂ ಕೂಡ ಕುಳಿತುಕೊಂಡು AI ತಂತ್ರಜ್ಞಾನವನ್ನ ಬಳಸ್ಕೊಂಡು ಕಥೆಯನ್ನ ಕಣ್ಣಿಗೆ ಕಟ್ಟುವಂತ ರೀತಿಯಲ್ಲಿ ಎಲ್ಲಾ ಕಡೆ ವೈರಲ್ ಆಗಿದ್ದಂತಹ ಸುದ್ದಿ ಅದು. ಹಾಗಾಗಿ ಸಾರ್ವಜನಿಕವಾಗಿ ಮಾತ್ರವಲ್ಲ, ರಾಜಕೀಯವಾಗೂ ಕೂಡ ತಿರುವನ್ನ ಪಡ್ಕೊಳ್ತಾ ಹೋಯ್ತು. ಹಾಗಾಗಿ SIT ಅಧಿಕಾರಿಗಳು ಕೇವಲ ಚಿನ್ನಯ್ಯನ ಮಾತನ್ನ ಮಾತ್ರ ನಂಬ್ಕೊಂಡು ಕುಳಿತುಕೊಳ್ಳಿಲ್ಲ. ಯಾಕಂದ್ರೆ ಚಿನ್ನಯ್ಯ ಒಂದ್ಸರಿ ಹೇಳ್ತಾನೆ, ಗುರುತು ಮಾಡಿದ ಜಾಗದಲ್ಲಿ ಎಲ್ಲೋ ಒಂದ್ ಕಡೆ ಅಸ್ಥಿಪಂಜರ ಸಿಗ್ತಾ ಇಲ್ಲ, ಒಂದ್ ಕಡೆ ಕುರುಹು ಸಿಗ್ತಾ ಇಲ್ಲ. ಹಾಗಾದ್ರೆ ಸುಳ್ಳು ಹೇಳಿದ್ನ? 1998ರಿಂದ 2014ರವರೆಗೂ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ನಡೆದಂತಹ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಅತ್ಯಾಚಾರ ಮಾಡಲಾಗಿತ್ತು, ಕೆಲವೊಂದಷ್ಟು ಗುರುತುಗಳಾಗಿತ್ತು, ಎಲ್ಲವನ್ನ ನಾನು ನೋಡ್ಕೊಂಡಿದ್ದೀನಿ. ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಹಾಗಾಗಿ ನಾನು ಮಾಧ್ಯಮದ ಮೂಲಕ ಬಂದಿದ್ದೀನಿ ಅಂತ ಹೇಳ್ಕೊಂಡ್ರು. ಆದ್ರೆ ಪ್ರತಿ ಬಾರಿಯೂ ಉತ್ಖನನ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಕಾನೂನಿನ ಕೆಲವೊಂದಷ್ಟು ವ್ಯಕ್ತಿಗಳು ಆತನ ಹಿಂದ್ಗಡೆ ಇದ್ದಿದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅಂದ್ರೆ ಚಿನ್ನಯ್ಯ ತೋರಿಸಿದ ಜಾಗದಲ್ಲಿ ಕೆಲವೊಂದಷ್ಟು ಬೇಕು ಅಂತಾನೆ ಎಡವಟ್ಟು ಮಾಡ್ಕೊಂಡ್ರಾ, ಬೇಕು ಅಂತಾನೆ ಜಾಗವನ್ನ ತಪ್ಪಿಸಿ ದಾರಿಯನ್ನ ತಪ್ಪಿಸುವಂತಹ ಕೆಲಸ ನಡೀತಾ. ಈಗಾಗಲೇ SIT team ನಾನು ಮೊದಲೇ ಹೇಳ್ತಾ ಇದ್ದ ಹಾಗೆ ಚಿನ್ನಯ್ಯ ಹೇಳಿದ ಮಾತನ್ನೇ ಇದೇ ಕನ್ಫರ್ಮ್, ಆತ ಏನ್ ಹೇಳ್ತಾ ಇದ್ದಾನೆ ಅಷ್ಟೇ ಸತ್ಯ ಅಂತ ನಂಬ್ಕೊಂಡು ಕೂತ್ಕೊಳ್ಳಿಲ್ಲ. ಹಾಗಾಗಿ ಬೇರೆ ಜಾಗದಲ್ಲೂ ಕೂಡ ಹುಡುಕಾಡಿ ತಡ್ಕಾಡಿ ನಿಜಕ್ಕೂ ಸತ್ಯವನ್ನ ಹೊರತೆಗೆಯುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕೆ ಯಾವ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಇಟ್ಕೊಂಡು ಅಥವಾ ಅವ್ರಿಗೆಲ್ಲೋ ಒಂದ್ ಕಡೆ ಅನ್ಸಿತ್ತಾ ಸತ್ಯಾಸತ್ಯತೆ ಏನಿದೆ ಅನ್ನೋದು? ಯಾಕಂದ್ರೆ ಮೂಳೆಯನ್ನ ಈಗಾಗಲೇ SIT team ಶೋಧಿಸಿದೆ. ಇದು Karnataka News Beat ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. 15ಕ್ಕೂ ಹೆಚ್ಚಿನ ಜಾಗದಲ್ಲಿ ಗುರುತು ಮಾಡಿದ್ರು ಕೂಡ ಮೂಳೆಗಳನ್ನ ತಡಕಾಡಿ ಹೊರ ತೆಗೆದಿದೆ SIT team. ಮೂಳೆಗಳನ್ನ ತಡಕಾಡಿ ನಿಜಕ್ಕೂ ಸತ್ಯವನ್ನ ಹೊರತೆಗೆದಿದೆ SIT team. ಆದ್ರೆ ಚಳ್ಳೆ ಹಣ್ಣು ತಿನ್ನಿಸಿದ ಮುಸುಕುದಾರಿ ಚಿನ್ನಯ್ಯ ಬೇರೆ ಜಾಗ ತೋರಿಸೋದು, ಮಂಕು ಬೂದಿಯನ್ನ ಎರಚುವ ಕೆಲಸವನ್ನ ಚಿನ್ನಯ್ಯ ಮಾಡ್ತಾ ಇದ್ದ. ಆದ್ರೆ ಶವಹೂತ ಬಗ್ಗೆ ಮಟ್ಟಣ್ಣನವರ್ ಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಮಟ್ಟಣ್ಣನವರ್ಗೆ ಮಾಹಿತಿ ಗೊತ್ತಿದ್ರು ಫುಲ್ ಸೈಲೆಂಟ್ ಆಗಿ ವರ್ತನೆ ಮಾಡ್ತಾ ಇದ್ರ. ಅಸ್ಥಿ ಕುರಿತು ಮಾಹಿತಿ ಇದ್ರು ಮಟ್ಟಣ್ಣನವರ್ ಮೌನ ವಹಿಸಿದ್ಯಾಕೆ? ಚಿನ್ನಯ್ಯ ನಕಲಿ ಜಾಗ ತೋರಿಸ್ತಾ ಇದ್ರು, ಮಟ್ಟಣ್ಣ ಮಾತ್ರ ಸೈಲೆಂಟ್ ಆಗಿದ್ರು. ಹಾಗಾದ್ರೆ ಗಿರೀಶ್ ಮಟ್ಟಣ್ಣನವರ್ ಮೌನ ಆಗಿದ್ಯಾಕೆ? ಮಟ್ಟಣ್ಣನವರ್ ಮೇಲೆ ಯಾರು ಪ್ರಭಾವ ಬೀರಿದ್ರು ಸೈಲೆಂಟ್ ಆಗಿರ್ಬೇಕು ಅಂತ? 15ಕ್ಕೂ ಹೆಚ್ಚು ದಿನ ಭೂಮಿಯನ್ನ ಅಗಿತಾ ಇದ್ರು, ಎಲ್ಲಾ ಗೊತ್ತಿದ್ರು ಮೌನ ವಹಿಸಿದ್ಯಾಕೆ? ಯಾಕೆ ಮಟ್ಟಣ್ಣನವರ್ ಸೈಲೆಂಟ್ ಆಗಿದ್ರು? ಅಸ್ಥಿ ಕುರಿತು ಮಾಹಿತಿ ಗೊತ್ತಿದೆ, ಆದ್ರೂ ಮೌನ ವಹಿಸಿದ್ಯಾಕೆ? ಚಿನ್ನಯ್ಯ ನಕಲಿ ಜಾಗ ತೋರಿಸ್ತಾ ಇದ್ರು, ಸೈಲೆಂಟ್ ಆಗಿದ್ರು. ಹಾಗಾದ್ರೆ ಗಿರೀಶ್ ಮಟ್ಟಣ್ಣನವರು ಮೌನ ಆಗಿದ್ಯಾಕೆ? ಯಾರು ಪ್ರಭಾವ ಬೀರಿದ್ರು ಸೈಲೆಂಟ್ ಆಗಿರ್ಬೇಕು ಅಂತ? ಒಂದಲ್ಲ ಎರಡಲ್ಲ, 15ಕ್ಕೂ ಹೆಚ್ಚು ದಿನ ಭೂಮಿಯನ್ನ ಅಗಿತಾ ಇದ್ರು, ಉತ್ಖನನ ಆಗ್ತಾನೆ ಇತ್ತು, ಸತ್ಯ ಗೊತ್ತಿದೆ, ಸೈಲೆಂಟ್ ಆಗಿದ್ರು. ಅಸ್ಥಿಗಾಗಿ ಅಗೆಯುವ ವೇಳೆ ನಾಟಕ ಮಾಡ್ತಾ ಇದ್ರ ಮಟ್ಟಣ್ಣ. ಹಾಗಾದ್ರೆ ವಿಚಾರಣೆ ವೇಳೆ ಗಿರೀಶ್ ಮಟ್ಟಣ್ಣನವರ್ ಮಾಹಿತಿ ಇದ್ರೂ ಕೂಡ ಮಾಹಿತಿಯಂತೆ ಶೋಧವನ್ನ SIT team ನಡೆಸಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ನೂರಾರು ಅಸ್ಥಿಪಂಜರ ಮೂಳೆ ಪತ್ತೆಯಾಗಿದೆ. ನೇತ್ರಾವತಿ ಸ್ನಾನ ಘಟ್ಟದ ಬಳಿ ಇರೋ ಬಂಗ್ಲಾಗುಡ್ಡದಲ್ಲಿ ಸತ್ಯ ಶೋಧ ನಡೆದಿರೋದು. ಬಂಗ್ಲಾಗುಡ್ಡದಲ್ಲಿ ತಡ್ಕಾಡಿ ಅಸಲಿ ಸತ್ಯ ಏನಿದೆ ಶೋಧ ನಡೆದಿದೆ. ಚಿನ್ನಯ್ಯ ಮಂಕುಬೂದಿಯನ್ನ ಎರಚಿದ್ರು ಸತ್ಯ ಶೋಧನೆ ಹೊರಗಡೆ ಬಂದಿದೆ. ನಾವು ಒಂದೋ ಎರಡೋ ವಿಚಾರ, ಒಂದೋ ಎರಡೋ ಅಸ್ಥಿಪಂಜರ ಸಿಕ್ಕಿದೆ ಅನ್ನೋ ವಿಚಾರ ಮಾತಾಡ್ತಾ ಇಲ್ಲ. ರಾಶಿ ರಾಶಿ ಮೂಳೆ, ನೂರಾರು ಅಸ್ಥಿಯನ್ನ ಈಗಾಗಲೇ SIT ಅಧಿಕಾರಿಗಳು ಹುಡುಕಿದ್ದಾರೆ. dharmasthala ಶವ ಹುಡುಕಾಟ ಕೇಸ್ನಲ್ಲಿ ಮೆಗಾ ಹೆಜ್ಜೆಯನ್ನ ಇಟ್ಟಿರೋದು SIT ಅಧಿಕಾರಿಗಳು. ನಾವು ಒಂದೋ ಎರಡೋ ಅಸ್ಥಿಪಂಜರ ಸಿಕ್ಕಿದೆ, ಕುರುಹು ಸಿಕ್ಕಿದೆ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಹೇಳ್ತಾ ಇದ್ವಿ. ಆದ್ರೆ Karnataka News Beat ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ ಏನು? ರಾಶಿ ರಾಶಿ ಮೂಳೆ ಸಿಕ್ಕಿರೋದು, ನೂರಾರು ಅಸ್ಥಿಯನ್ನ SIT team ಹುಡುಕಿದೆ. ಅಂದ್ರೆ ಎಲ್ಲಾ ಸತ್ಯವೂ ಕೂಡ ಗಿರೀಶ್ ಮಟ್ಟಣ್ಣನವರಿಗೂ ಗೊತ್ತಿತ್ತು, ಆದ್ರೂ ಕೂಡ ಸೈಲೆಂಟ್ ಆಗಿದ್ರು. ಬೇರೆ ಬೇರೆ ಆಯಾಮಗಳನ್ನ ತಗೊಳ್ತು, ಎಲ್ಲೆಲ್ಲಿಗೆ ಹೋಗಿ ನಿಂತ್ಕೊಳ್ತು ಅನ್ನೋದನ್ನ ಕೂಡ ಇಂಚುಂಚು ಮಾಹಿತಿಯನ್ನ ನಾವು ನಿಮಗೆ ಬಿತ್ತರಿಸ್ತಾ ಇದ್ದೀವಿ. ಅಂದ್ರೆ ಬೇರೆ ಜಾಗ ತೋರಿಸೋದು, ಗೊತ್ತಿದ್ರು ಗೊತ್ತಿಲ್ಲದೆ ಇರೋರ್ ತರ ಆಕ್ಟ್ ಮಾಡೋದು ಎಲ್ಲವೂ ಕೂಡ ಪೂರ್ವ ತಯಾರಿನ ಅಥವಾ ಪೂರ್ವ ಪ್ಲಾನ್ ಮಾಡ್ಕೊಂಡಿದ್ರ, ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರ. ಅಸ್ಥಿ ಕುರಿತು ಮಟ್ಟಣ್ಣನವರಿಗೆ ಎಲ್ಲಾ ಸತ್ಯ ಗೊತ್ತಿದೆ. ಎಲ್ಲಿ ಉತ್ಖನನ ಮಾಡ್ತಾ ಇದ್ರು ಕೂಡ ಅದು ಸುಳ್ಳಿನ ಜಾಗ ಅಥವಾ ಅಲ್ಲಿ ಯಾವುದೇ ಕುರುಹುಗಳು ಇಲ್ಲ ಅನ್ನೋದು ಗೊತ್ತಿದ್ರು ಕೂಡ ಎಷ್ಟು ದಿನ ಆಯ್ತು, ಹತ್ರತ್ರ ತಿಂಗಳು ತುಂಬಿ 2 ತಿಂಗಳಿಗೆ ಕಾಲಿಡ್ತಾ ಇದ್ರು ಕೂಡ ಏನೂ ಗೊತ್ತೇ ಇಲ್ಲ. ನಮ್ಮ ಮನೆಗೆ ಬರ್ತಾ ಇದ್ರು ಅಥವಾ ನಾವು ರಹಸ್ಯ ಸಭೆಯನ್ನ ನಡೆಸ್ತಾ ಇದ್ರು, ರಹಸ್ಯ ಸಭೆ ಅನ್ನೋದನ್ನು ನೇರವಾಗಿ ಒಪ್ಕೊಳ್ಳಿಲ್ಲ, ಎಲ್ಲೋ ಒಂದ್ ಕಡೆ ಗೊತ್ತಿತ್ತು, ತನಿಖೆ ನಡೀಲಿ, SITಗೆ ಬಿಟ್ಟಿದ್ದು ಅಂತ ನೀಟಾಗಿ ನುಣುಚ್ಕೊಳ್ತಾ ಇದ್ರು. ಆದ್ರೆ ಶವಹೂತ ಬಗ್ಗೆ ಗಿರೀಶ್ ಮಟ್ಟಣ್ಣನವ್ರಿಗೆ ಗೊತ್ತಿದೆ, ಸೈಲೆಂಟ್ ಆಗಿ ಇದ್ದಿದ್ಯಾಕೆ ಅಂದ್ರೆ ಯಾವ್ದಾದ್ರೂ ಆಮಿಷ ಇತ್ತ, ಯಾರಾದ್ರೂ ಮೇಲಿನವರು ಹೇಳುವ ರೀತಿಯಲ್ಲಿ ಕೇಳ್ತಾ ಇದ್ರ ಅಂತ. dharmasthala ದಲ್ಲಿ ಹಲವರು ಕಾಣೆಯಾಗಿದ್ದಕ್ಕೆ ಪುಷ್ಟಿ ಸಿಕ್ಕಿದಂತ ಆಗ್ತಾ ಇದೆ. ಅತ್ಯಾಚಾರಿಗಳ ದುರುಳರ ಅಡ್ಡೆಯಾಗಿತ್ತ ಬಂಗ್ಲೆಗುಡ್ಡೆ. ಕಣ್ಣಿಟ್ಟವರನ್ನ ಎಳ್ತರೋದು, ರಾಕ್ಷಸರು ಮುಕ್ತಾ ಇದ್ರು ಅವ್ರನ್ನ, ಹೆಣ್ಣು ಮಕ್ಕಳನ್ನ ಹೊತ್ತು ತಂದು ಹಿಂಸೆ ಕೊಡೋದು, ಬಲಾತ್ಕಾರ ಮಾಡೋದು ಎಲ್ಲ ನಡೀತಾ ಇತ್ತ. ಕೇಳ್ಕೊಳ್ಳೋದಕ್ಕೆ dharmasthala ಎಲ್ಲರೂ ಕೈ ಮುಗಿದು ಹೋಗ್ತಾರೆ. ಆದ್ರೆ ಅದೇ ಸ್ಥಳದಲ್ಲಿ ಅಧರ್ಮ ಮಾಡ್ತಾ ಇದ್ರ, ಕೀಚಕರು ಅಟ್ಟಹಾಸವನ್ನ ಮೆರಿತಾ ಇದ್ರ. ಯಾರ್ ಕಣ್ಣಿಡ್ತಾರೆ, ಯಾವ ಹೆಣ್ಣು ಮಗುವಿನ ಮೇಲೆ ಕಣ್ಣಿಡಲಾಗತ್ತೋ ಅವರನ್ನ ಎಳೆ ತರ್ತಾ ಇದ್ರು. ಅದಾದ ಮೇಲೆ ಅತ್ಯಾಚಾರ ಆಗ್ತಾ ಇತ್ತು, ಕೆಲವು ಬಾರಿ ಕೊಲೆಗಳಾಗ್ತಾ ಇತ್ತು. ಅದೆಲ್ಲ ನೋಡ್ಕೊಂಡು ಕೆಲವೊಂದಷ್ಟು ಜನಕ್ಕೆ ಎಲ್ಲಾ ಸತ್ಯಗಳು ಗೊತ್ತಿದ್ರೂ ಕೂಡ ಅಧರ್ಮವನ್ನ ನೋಡ್ತಾ ಒಂದು ಕಡೆ ಸಪೋರ್ಟ್ ಮಾಡ್ತಾ ಇದ್ರ, ಸಾಥ್ ನೀಡ್ತಾ ಇದ್ರ. ಕೀಚಕರ ಅಟ್ಟಹಾಸ ಯಾವಾಗ ಮಾಧ್ಯಮದ ಮುಂದೆ ಬಂತು? ಯಾಕಿದನ್ನ ನಾವು ಸ್ಟ್ರೆಸ್ ಮಾಡಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, 1986ರಲ್ಲಿ ಪದ್ಮಲತಾ ಕಳೆದೋಗಿರ್ತಾರೆ. ಅವತ್ತಿನ ಕೇಸನ್ನ ಅಲ್ಲೇ ಅಂದ್ರೆ ಮುಚ್ಚಿ ಹಾಕಲಾಗುವಂತಹ ಕೆಲಸ. ಯಾಕೆ ನಾವೀಗ ಹೇಳ್ತಿದೀವಿ ಅಂದ್ರೆ, dharmasthala ದಲ್ಲಿ ಹಲವರು ಕಾಣೆಯಾಗಿದ್ದಕ್ಕೆ ಈಗ ಸಿಗ್ತಾ ಇದೆಯಲ್ಲ ನೂರಾರು ಏನು ಕುರುಹುಗಳು, ಅದು ಪುಷ್ಟಿಯನ್ನ ನೀಡ್ತಾ ಇದೆ. ಅತ್ಯಾಚಾರಿಗಳ ದುರುಳರ ಅಡ್ಡೆಯಾಗಿತ್ತು ಬಂಗ್ಲಗುಡ್ಡ ಅನ್ನುವಂಥ ಪ್ರಶ್ನೆ. ಯಾರ ಮೇಲೆ ಕಣ್ಣಿಡ್ತಾರೋ, ಅಥವಾ ಫಾರ್ ಎಕ್ಸಾಂಪಲ್ಗೆ ಹೇಳೋದು, ಈಗ sowjanya ಕೇಸ್ ಆಗಿರಬಹುದು ಅಥವಾ ಅನನ್ಯ ಭಟ್ ಕೇಸ್ ಆಗಿರಬಹುದು, ಪದ್ಮಲತಾ ಕೇಸ್, ಎಲ್ಲರೂ ಕೂಡ ಈ ಶಾಲಾ ಕಾಲೇಜ್ಗೆ ಹೋಗ್ತಾ ಇದ್ದಂಥ ಅಥವಾ ಕಾಲೇಜಿನ ಘಟ್ಟದಲ್ಲಿ ಇದ್ದಂತಹ ಹೆಣ್ಣು ಮಕ್ಕಳವರೆಲ್ಲ ಅವ್ರ ಮೇಲೆ ಕಣ್ಣಿಡೋದು ಅಥವಾ ಅಂತಹ ಹೆಣ್ಣು ಮಕ್ಕಳ ಮೇಲೆ ಕಣ್ಣಿಡ್ತಾ ಇದ್ರ ಆ ಪ್ರಶ್ನೆ. ಅವ್ರನ್ನ ಕರೆತಂದು ಬಲಾತ್ಕಾರ ಮಾಡಲಾಗ್ತಾ ಇತ್ತಾ? ಒಂದು ಕಡೆ dharmasthala ದಲ್ಲಿ ಅಪಪ್ರಚಾರ ಆಗ್ತಾ ಇದೆ ಅನ್ನೋದನ್ನ ಖಂಡಿಸಿ ರಾಜಕೀಯ ತಿರುವುಗಳನ್ನ ಕೂಡ ಪಡ್ಕೊಂಡಿತ್ತು. ಹಾಗಾಗಿ ಕೀಚಕರು ಅಟ್ಟಹಾಸವನ್ನ ಮೆರಿತಾ ಇದ್ರ ಅನ್ನುವಂತಹ ಪ್ರಶ್ನೆ.
ಕಿರಾತಕರಿಗೆ ಚಿನ್ನಯ್ಯ ಅಂದ್ರೆ ಮಾಸ್ಕ್ ದಾರಿ ಸಾಥ್ ಕೊಡ್ತಾ ಇದ್ದ ಆರೋಪ ಕೇಳಿ ಬರ್ತಾ ಇದೆ. ಕೀಚಕರು ಮಕರಂದವನ್ನ ಹೀರಿ ಹೆಣವನ್ನ ಹೂತ ಆರೋಪ ಕೇಳಿ ಬರ್ತಾ ಇದೆ. ಹಣಕ್ಕಾಗಿ ಕಿರಾತಕರು ಹೇಳಿದಂತೆ ಚಿನ್ನಯ್ಯ ಕೇಳ್ತಾ ಇದ್ನ. ಹಾಗಾದ್ರೆ ರಾಕ್ಷಕರು ಮುಕ್ಕಿದ ಅಸ್ಥಿಗಳನ್ನ ಚಿನ್ನಯ್ಯನೇ ಖುದ್ದಾಗಿ ಹೂಳ್ತಾ ಇದ್ನ. ಶವ ಹೂತಿದ್ದ ಬಗ್ಗೆ ಮಟ್ಟಣ್ಣನವರಿಗೆ ಚಿನ್ನಯ್ಯ ಮಾಹಿತಿಯನ್ನ ನೀಡಿರುವುದು. ವಿಚಾರಣೆಯ ವೇಳೆ ಗಿರೀಶ್ ಮಟ್ಟಣ್ಣನವರ್ ಅಸ್ಥಿ ಬಾಂಬ್ ಸಿಡಿಸಿದ್ದಾರೆ. ಮಟ್ಟಣ್ಣನವರ್ ಮಾಹಿತಿಯಂತೆ ಬಂಗ್ಲಗುಡ್ಡದಲ್ಲಿ SIT ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ SIT ಅಧಿಕಾರಿಗಳಿಗೆ ಸಿಕ್ಕಿರೋದು ನೂರಾರು ಅಸ್ಥಿ ಪಂಜರ ಜೊತೆಗೆ ರಾಶಿ ರಾಶಿ ಮೂಳೆ. ನಾವು ಎಕ್ಸ್ಕ್ಲೂಸಿವ್ ಆಗಿ ಏನ್ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ, ಇದನ್ನ ಸ್ವತಃ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಗಿರೀಶ್ ಮಟ್ಟಣ್ಣನವರ ಹತ್ರ ಹೇಳ್ಕೊಂಡಿದ್ದಾರೆ. ಏನಂತ, ಮಕರಂದವನ್ನ ಹೀರಿದ ನಂತರದಲ್ಲಿ, ಅಂದ್ರೆ ಕಣ್ಣಿಟ್ಟಿದ್ದಂತಹ ಹೆಣ್ಣು ಮಕ್ಕಳನ್ನ ಹೊತ್ಕೊಂಡ್ ಬಂದು ಅತ್ಯಾಚಾರವನ್ನ ಮಾಡಿದ ನಂತರದಲ್ಲಿ ಕೆಲವೊಂದಷ್ಟು ಕೊಲೆಗಳು ಕೂಡ ಆಗಿದೆ. ಆದರೆ ಇದೆಲ್ಲ ನೋಡ್ಕೊಂಡು ಕೇವಲ ಹಣದ ಆಸೆಗೆ ಅವನೇ ಹೆಣವನ್ನ ಉಳ್ತಾ ಇದ್ದ. ಇದನ್ನೆಲ್ಲ ಚಿನ್ನಯ್ಯ ಕಕ್ಕಿದ್ದಾನೆ. ಯಾರತ್ರ? ಗಿರೀಶ್ ಮಟ್ಟಣ್ಣನವರ ಹತ್ರ. ಈಗ ಗಿರೀಶ್ ಮಟ್ಟಣ್ಣನವರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ ನಂತರದಲ್ಲಿ ಮಾಹಿತಿಗಳು ಒಂದೊಂದೇ ಒಂದೊಂದೇ ಹೊರಗಡೆ ಬರ್ತಾ ಇರುವುದು. ವಿಚಾರಣೆಯ ವೇಳೆ ಗಿರೀಶ್ ಮಟ್ಟಣ್ಣನವರ್ ಅಸ್ಥಿ ಬಾಂಬ್ ಅನ್ನ ಸ್ಫೋಟಿಸಿದ್ದಾರೆ. ಮಟ್ಟಣ್ಣನವರ ಮಾಹಿತಿಯಂತೆ SIT ಅಧಿಕಾರಿಗಳು ಕೂಡ ಇನ್ ತಡ ಮಾಡೋದು ಬೇಡ. ಯಾಕಂದ್ರೆ ನಾನು ಹೇಳ್ತಾ ಇದ್ದೆ ಆಗ್ಲೂ ಕೂಡ ರಾಜಕೀಯವಾಗೂ ಕೂಡ ಬೇರೆಯದ್ದೇ ಆಯಾಮವನ್ನ ಪಡ್ಕೊಳ್ತಾ ಇದೆ. ಹಾಗಾಗಿ ಚಿಕ್ಕ ಚಿಕ್ಕ ವಿಚಾರಗಳು ಕೂಡ dharmasthala ಪ್ರಕರಣದಲ್ಲಿ ದೊಡ್ಡ ಬಾಂಬೆ ಸಿಡಿದಂತಾಗತ್ತೆ. ಹಾಗಾಗಿ ಸಿಕ್ಕಂತಹ ಈ ಮಾಹಿತಿಯೊಂದಿಗೆ SIT ಅಧಿಕಾರಿಗಳು ಶೋಧ ಕಾರ್ಯವನ್ನು ಒಳಪಡಿಸಿದ್ರು. ಅಸ್ಥಿ ಪಂಜರ ರಾಶಿ ರಾಶಿ ಮೂಳೆ ಸಿಕ್ಕಿದೆ. ಬೆಳ್ತಂಗಡಿಯಲ್ಲಿ ಕಡೆಗೂ ಬೆಳಗಿದೆ ಸತ್ಯದ ಬೆಳಕು. ನೂರಾರು ವ್ಯಕ್ತಿಗಳ ಮೂಳೆ SITಯಿಂದ ಪತ್ತೆ ಮಾಡಲಾಗಿದೆ. ದೂರುದಾರ ಚಿನ್ನಯ್ಯ ತೋರಿಸದಿದ್ರೂ SIT ಶೋಧ ಮಾಡಿರುವುದು. ಕಡೆಗೂ ಆಚೆ ಬರ್ತಾ ಇದೆ ಅನುಮಾನಾಸ್ಪದ ಸಾವಿನ ಸತ್ಯ. ಬಂಗ್ಲೆ ಗುಡ್ಡದಲ್ಲಿ SITಗೆ ಸಿಕ್ಕಿವೆ ನೂರಾರು ಅಸ್ಥಿ. ಇಲ್ಲಿವರೆಗೂ ತನಿಖೆಯಲ್ಲಿ SITಗೆ ಇದೇ ಮುಖ್ಯ ಸಾಕ್ಷಿ. ಸುಳ್ಳು ಜಾಗ ತೋರಿಸಿ ಚಳ್ಳೆ ಹಣ್ಣು ತಿನ್ನಿಸಿದ್ದ ಚಿನ್ನಯ್ಯ ಈಗ ಅಸಲಿ ಜಾಗದ ಜಾಡನ್ನ ಹಿಡಿದು ಅಸ್ಥಿ ಪಂಜರದ ಶೋಧ ನಡೀತಾ ಇದೆ. ಇನ್ನು ಅಸ್ಥಿ ಪಂಜರ ಏನ್ ಸಿಕ್ಕಿದೆಯಲ್ಲ ಎಲ್ಲವನ್ನ FSLಗೆ ಕಳಿಸೋದಕ್ಕೆ ತಯಾರಿ ಕೂಡ ನಡೀತಾ ಇದೆ. ಇದು Karnataka News Beat ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಅಂದ್ರೆ ಇಲ್ಲಿವರೆಗೂ ಬೇಕು ಬೇಕಂತಾನೆ ಅಸ್ಥಿಯನ್ನ ಎಲ್ಲಿ ಹೂಳಲಾಗಿದೆ ಎಲ್ಲಾ ಸತ್ಯವೂ ಗೊತ್ತಿದೆ. ಒಂದು ಕಡೆ ದೂರುದಾರ ಮಾಸ್ಕಮಾನ್ ಚಿನ್ನಯ್ಯ ಬರ್ತಾರೆ, ಬಂದು ನನಗೀಗ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಒಂದಲ್ಲ ಎರಡಲ್ಲ ನೂರಾರು ಅಸ್ಥಿಗಳನ್ನ ನೂರಾರು ಶವಗಳನ್ನ ಹೂಳಿದ್ದೀನಿ, ಅಸ್ಥಿಗಳಿದೆ, ಆ ಜಾಗ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಅದಾದ ಮೇಲೆ ಗುರುತು ಮಾಡಿದ ಜಾಗದಲ್ಲಿ ರಾತ್ರಿ ಉತ್ಖನನ ಆಗತ್ತೆ. ನೆಕ್ಸ್ಟ್ ಡೇ ಗುರುತು ಮಾಡಿರೋ ಜಾಗಕ್ಕೆ ಹೋಗಬೇಕು, ಅಲ್ಲಿ ಉತ್ಖನನ ನಡೆಸಬೇಕು. ಆದ್ರೆ ಮೊದಲೇ ಮಣ್ಣನ್ನ ತಂದು ಸುರಿದು ಬಿಡೋದು, ಅಂದ್ರೆ ಮಣ್ಣು ಕೂಡ ಸಿಗಬಾರದು FSL evidence ಅಲ್ಲಿ ಅನ್ನುವಂತಹ ಬಹಳ ಜಾಣತನ ಪ್ರದರ್ಶನ ಕೂಡ ಆಗ್ತಾ ಇತ್ತು. ಎಲ್ಲವನ್ನ ಕೂಡ ಗಮನಿಸ್ತಾ ಇದ್ದೀರಾ ನೀವು. ಇಷ್ಟೆಲ್ಲ ಇದ್ರು, ಇಷ್ಟೆಲ್ಲ ಚಳ್ಳೆ ಹಣ್ಣನ್ನ ತಿನ್ನಿಸ್ತಾ ಇದ್ದಂತಹ ದೂರುದಾರ ಚಿನ್ನಯ್ಯನನ್ನ ಅಥವಾ ಚಿನ್ನಯ್ಯ ಜಾಗ ತೋರಿಸ್ತೇ ಇದ್ರು ಕೂಡ SIT ಅಧಿಕಾರಿಗಳು ಮಾತ್ರ ಕಣ್ಣಿಗೆಣ್ಣೆ ಬಿಟ್ಕೊಂಡು ಹೇಗಾದ್ರೂ ಮಾಡಿ ಸತ್ಯ ಶೋಧ ನಡೆಸಲೇಬೇಕು, ಶೋಧ ಮಾಡಲೇಬೇಕು, ಸತ್ಯವನ್ನ ಹೊರ ತರಲೇಬೇಕು, ಅದೆಷ್ಟೇ ಸ್ಟ್ರಾಂಗ್ ಎವಿಡೆನ್ಸ್ ಇದ್ರೂ ಕೂಡ ನಾವು ಅದನ್ನ ಬಯಲಿಗೆಳಿಬೇಕು ಅನ್ನೋದಾಗಿ ಛಲವನ್ನ ತೊಟ್ಟು ಅನುಮಾನಾಸ್ಪದ ಸಾವಿನ ಸತ್ಯವನ್ನ ಹೊರ ತೆಗೆದಿದ್ದಾರೆ SIT ಅಧಿಕಾರಿಗಳು. ಇಲ್ಲಿವರೆಗೂ ತನಿಖೆಯಲ್ಲಿ ಕೆಲವೊಂದಷ್ಟು ಹೆಸರುಗಳು ತಳುಕು ಹಾಕೊಳ್ತಾ ಇತ್ತು. ನಾನು ಅವ್ರ ಮನೇಲಿದ್ದೆ, ಅವ್ರು ಸಪೋರ್ಟ್ ಮಾಡ್ತಾ ಇದ್ರು, ಅವರು ರಹಸ್ಯ ಸಭೆಗಳನ್ನ ಮಾಡ್ತಾ ಇದ್ರು, ಆ ಕಡೆಯಿಂದ ಹಣ ಬರ್ತಾ ಇತ್ತು, ಈ ಕಡೆಯಿಂದ ಹಣ ಬರ್ತಾ ಇತ್ತು, ಎಲ್ಲವನ್ನ ಗಮನಿಸ್ತಾ ಇದ್ವಿ. ಸ್ಥಳ ಮಹಜರು ಆಯ್ತು. ಅಂದ್ರೆ ಫೋನನ್ನು ಯೂಸೇ ಮಾಡ್ತಾ ಇರಲಿಲ್ಲ ಚಿನ್ನಯ್ಯ ಅನ್ನುವಂಥ ಸತ್ಯ ಹೊರಬಂತು. ಅಂದ್ರೆ ಒಂದು ಫೋನ್ ಇತ್ತು, ಮಾತನಾಡಿದ ನಂತರದಲ್ಲಿ ಫೋನನ್ನ ಮತ್ತೆ ವಾಪಸ್ ಕೇಳ್ಕೊಳ್ತಾ ಇದ್ರು ತಿಮರೋಡಿ ಅವರ ಮನೆಯಲ್ಲಿ. ನಾನು ಹೇಳ್ತಾ ಇರೋದು ತಿಮರೋಡಿ ಮನೆಯಲ್ಲಾದಂತಹ ಕೆಲವೊಂದಷ್ಟು ಘಟನೆಗಳು. ಅಂದ್ರೆ SIT ಅಧಿಕಾರಿಗಳು ಯಾರ್ಯಾರ ಹೆಸರು ಕೇಳಿ ಬಂತು ಎಲ್ಲರನ್ನ ಕೂಡ ಜಾಲ ಪತ್ತೆ ಹಚ್ಚುವಂತಹ ಕೆಲಸದಲ್ಲಿ ನಿರತರಾಗಿದ್ರು. ಅಷ್ಟೆಲ್ಲ ಆದ್ರೂ ಕೂಡ ಚಿನ್ನಯ್ಯ ಮಾತ್ರ ಎಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೆ ಅಂತ ಹೇಳ್ತಾ ಇದ್ರು. ಗುರುತು ಮಾಡಿದ್ದ ಜಾಗವನ್ನ ಹೊರತುಪಡಿಸಿದ ಜಾಗದ ಬಗ್ಗೆ ನಾವು ಹೇಳ್ತಾ ಇರೋದು. ಆ ಜಾಗದ ಬಗ್ಗೆ ಮಾತ್ರ ಎಲ್ಲೂ ಕೂಡ ತುಟಿಕ್ ಪಿಟಿಕ್ ಅಂತ ಹೇಳಿಲ್ಲ. ಯಾವಾಗ ಗಿರೀಶ್ ಮಟ್ಟಣ್ಣನವರ್ ಚಿನ್ನಯ್ಯ ನನಗೆ ಈ ಸತ್ಯವನ್ನ ಹೇಳಿದ್ದ, ನಾನ್ ತೋರಿಸ್ತೀನಿ ಆ ಜಾಗನ ಅಂತ ಮುಂದೆ ಬರುವವರೆಗೂ ಈ ಸತ್ಯ ಗೊತ್ತೇ ಇರಲಿಲ್ಲ. ಇನ್ಫ್ಯಾಕ್ಟ್ ಅವ್ರು ಏನಾದ್ರೂ ಜಾಗವನ್ನ ಹೇಳ್ದೆ ಇದ್ದಿದ್ರೆ ಇವತ್ತಿಗೂ ಕೂಡ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ ಆ ಜಾಗ ಯಾವುದು ಅಂತ. ಆದ್ರೆ ಒಂದು ಕ್ಷಣನೂ ಯೋಚನೆ ಮಾಡದೆ ಯಾವಾಗ ಮಟ್ಟಣ್ಣನವರ್ ಸತ್ಯವನ್ನ ಹೇಳಿದ್ರು, ಹೇಳಿದ ನಂತರದಲ್ಲಿ ಆ ಜಾಗಕ್ಕೋಗಿ ಉತ್ಖನನ ಮಾಡಿದ ನಂತರದಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಅಸ್ಥಿ ಪಂಜರಗಳು ಸಿಕ್ಕಿವೆ. ಅದನ್ನ FSLಗೆ ಕಳುಹಿಸುವುದಕ್ಕೆ ಕೂಡ ತಯಾರಿಯನ್ನ ನಡೆಸಲಾಗ್ತಾ ಇದೆ. FSLಗೂ ಕೊಟ್ಟಂತಹ ದೂರುಗಳೇನಿರ್ತವೆ, ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಅದೇ ಹೇಳ್ತಾ ಇರೋದು SIT ಅಧಿಕಾರಿಗಳು, ಅದು ಏನೇ ಕೇಸ್ ಆಗಿದ್ರು ಕೂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದು ಹೋದಂತಹ ಅಥವಾ ನಾವು ಶವ ಸಂಸ್ಕಾರವನ್ನ ಮಾಡಿದ್ದೇವೆ, ಅದಕ್ಕೆ ಡಾಕ್ಯುಮೆಂಟ್ಗಳು ಕೂಡ ಇರ್ತವೆ, ಎರಡು ಮ್ಯಾಚ್ ಆಗಬೇಕು. ಅಥವಾ ಆ ವರ್ಷದಲ್ಲಿ ನಾಪತ್ತೆಯಾದವರ ಕೆಲವೊಂದಷ್ಟು ಡೀಟೇಲ್ಸ್, FS ನಲ್ಲಿ ಬಂದಂತಹ ವರದಿಗಳು, ಅದು ರೇಪ್ ಅಂಡ್ ಮರ್ಡರ್ ಆಗಿದ್ಯಾ ಅಥವಾ ಸಹಜ ಸಾವ ಏನು ಎತ್ತ ಎಲ್ಲವೂ ಕೂಡ ಒಂದಕ್ಕೊಂದು ಕಂಪೇರ್ ಮಾಡಿದ ನಂತರದಲ್ಲಿ ಸಿಮಿಲಾರಿಟಿ ಇರಬೇಕು. ಆಗ ಇನ್ನಷ್ಟು ತೀಕ್ಷ್ಣವಾಗ್ತಾ ಹೋಗುತ್ತೆ, ಇನ್ನಷ್ಟು ಬೇರೆಯದ್ದೇ ಹಂತವನ್ನ ಪಡ್ಕೊಳ್ತಾ ಹೋಗುತ್ತೆ. ಎಲ್ಲೋ ಒಂದು ಕಡೆ dharmasthala ಪ್ರಕರಣ ಕ್ಲೋಸ್ ಆಗಿ ಹೋಯ್ತೇನೋ ಅಂತ ಅಂದ್ಕೊಳ್ತಾ ಇದ್ವಿ. ಯಾಕೆ? ಉತ್ಖನನ ಮಾಡಿದ ಜಾಗದಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿರ್ಲಿಲ್ಲ. ಮತ್ತೊಂದು ಕಡೆ ಕೆಲವೊಂದಷ್ಟು ಹೆಸರುಗಳು ಬರ್ತಾ ಇದ್ರು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ರು. ಆದ್ರೆ ಯಾವಾಗ ಗಿರೀಶ್ ಮಟ್ಟಣ್ಣನವರ್ ಚಿನ್ನಯ್ಯನೇ ನನಗ್ ಬಂದು ಈ ತರ ಸತ್ಯವನ್ನ ಹೇಳಿದ್ದ ಅಂತ ಹೇಳಿದ್ರು, ಒಂದು ಕ್ಷಣವೂ ಕೂಡ ವೇಸ್ಟ್ ಮಾಡದೆ SIT ಅಧಿಕಾರಿಗಳು ಸ್ಥಳ ಪರಿಶೀಲನೆಯ ಜೊತೆಗೆ ಅಸ್ಥಿ ಪಂಜರವನ್ನ ಹೊರತೆಗೆಯೋದ್ರಲ್ಲೂ ಕೂಡ ಸಕ್ಸಸ್ ಆಗಿದ್ದಾರೆ. ಈಗ ನಾವು ವೆಯ್ಟ್ ಮಾಡ್ತಾ ಇರೋ ವಿಚಾರ ಏನು ಅಂದ್ರೆ FSL ವರದಿ ಬರಬೇಕು, ಅದಾದ್ಮೇಲೆ ಕಂಪೇರ್ ಮಾಡಬೇಕು, ಹೌದಾ ಏನು ಕೇಸ್ ಎತ್ತ ಸಾಕ್ತಾ ಇದೆ, ಇದರ ಹಿಂದೆ ಇರುವಂತಹ ರೂವಾರಿ ಯಾರು, ಇದಕ್ಕೆಲ್ಲ ಹಣ ನಿಜಕ್ಕೂ ಕೂಡ ಹೊಳೆಯಂತೆ ಹರಿದು ಬರ್ತಾ ಇದೆಯಾ, ವಿದೇಶದ ಲಿಂಕ್ ಇದೆಯಾ, ಯಾವ ಕಾರಣಕ್ಕೆ ಕೇಸನ್ನ ಕ್ಲೋಸ್ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಸಾರ್ವಜನಿಕ ವಲಯದಲ್ಲೂ ಕೂಡ ಕೆಲವೊಂದಷ್ಟು ಪ್ರಶ್ನೆ ಇದೆ. AI ತಂತ್ರಜ್ಞಾನವನ್ನ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಎಲ್ಲವೂ ಕೂಡ ಸತ್ಯ ಅನ್ನುವಂಥ ರೀತಿಯಲ್ಲಿ ಕತೆಯನ್ನ ಕಟ್ಟಿದ್ರು. ಯಾರು ಡೈರೆಕ್ಟರ್, ಯಾರು ಪ್ರೊಡ್ಯೂಸರ್, ಯಾಕೆ ಕತೆ ಕಲ್ಪಿತ ಕತೆಗಳನ್ನ ಯಾಕೆ ಕಟ್ಟಲಾಯಿತು, ಎಲ್ಲವೂ ಕೂಡ ಸತ್ಯ ಹೊರಬರಬೇಕು. ಸದ್ಯದ ಮಟ್ಟಿಗೆ SIT ಅಧಿಕಾರಿಗಳು ಅಸ್ಥಿ ಪಂಜರದ ಕುರುಹುಗಳನ್ನ FSLಗೆ ಕಳುಹಿಸಲಾಗಿದೆ. ನಂತರದಲ್ಲಿ ಸತ್ಯಾಸತ್ಯತೆ ಹೊರಬರುತ್ತೆ.